ಸ್ನೇಹಿತರೆ ನಮಸ್ಕಾರ. biggbosshanumantha ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ತನ್ನ ಮುಗ್ಧತೆ ಹಾಗೂ ಮುಗ್ಧ ಕಂಠದಿಂದ ಕರ್ನಾಟಕದ ಜನತೆಯ ಮನಗೆದ್ದು ಬಿಗ್ ಬಾಸ್ ಟ್ರೋಫಿಯನ್ನು ತನ್ನದಾಗಿಸಿಕೊಂಡಿದ್ದಾನೆ. ಆದರೆ ಹನುಮಂತ ಅವರ ಸ್ವಂತ ಅಣ್ಣ ಒಬ್ಬ ಇದ್ದಾನೆ. ಈತ ಹನುಮಂತ ಪ್ರಸಿದ್ಧಿ ಆಗೋದಕ್ಕಿಂತ ಮುಂಚೆನೆ ಪ್ರಸಿದ್ಧಿಯಾಗಿದ್ದ. ಹನುಮಂತ ರಿಯಾಲಿಟಿ ಶೋ ಮಾಡೋಕ್ಕೆ ಮುಂಚೆನೆ ಒಂದು ರಿಯಾಲಿಟಿ ಶೋ ಮಾಡಿದ್ದ. ಈತನ ಒಂದು ಡೈಲಾಗ್ ಕೂಡ ಭಾರಿ ವೈರಲ್ ಆಗಿತ್ತು. ದಿವಂಗತ ಚಿರಂಜೀವಿ ಸರ್ಜಾ ಅವರು ಕೂಡ ಇವರ ಅಣ್ಣನ ಬಗ್ಗೆ ಆಗ ಭಾರಿ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಹಾಗಾದ್ರೆ ಹನುಮಂತನನ್ನ ಮೀರಿಸುವ ಪ್ರತಿಭೆ ಇರುವ ಹನುಮಂತನ ಸ್ವಂತ ಅಣ್ಣನ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ ಬನ್ನಿ.
ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ.
ಬಿಗ್ ಬಾಸ್ ವಿನ್ನರ್ ಹನುಮಂತನನ್ನೇ ಮೀರಿಸ್ತಾನೆ ಆತನ ಅಣ್ಣ. ಹೌದು, ಈತನ ಹೆಸರು ಮಾರುತಿ ಅಂತ. ಈತ ಹನುಮಂತನ ಸ್ವಂತ ಅಣ್ಣನಾಗಿದ್ದು ಹನುಮಂತನಿಗಿಂತ ಮೊದಲೇ ಈತ ಸೆಲೆಬ್ರಿಟಿಯಾಗಿದ್ದ. ಸಖತ್ ಕಿಲಾಡಿಯಾಗಿದ್ದ ಈತ ಒಂದು ಕಾಲದಲ್ಲಿ ಸುವರ್ಣವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದಂತಹ ಅಕುಲ್ ಬಾಲಾಜಿ ನಡೆಸಿಕೊಡುತ್ತಿದ್ದಂತಹ ಹಳ್ಳಿ ಹೈದ ಪ್ಯಾಟೆಗೆ ಬಂದ ಕಾರ್ಯಕ್ರಮದಲ್ಲಿ ಸ್ಪರ್ಧಿಯಾಗಿ ಬಂದಿದ್ದ. ತನ್ನ ಖತರ್ನಾಕ್ ಆಟದಿಂದ ಸಹ ಸ್ಪರ್ಧಿಗಳಿಗೆ ಟಕ್ಕರ್ ಕೊಡುತ್ತಿದ್ದ ಈತ ಇಡೀ ಕರ್ನಾಟಕವನ್ನೇ ರಂಜಿಸಿದ್ದ. ಆದರೆ ದುರಾದೃಷ್ಟವಶಾತ್ ಈತನನ್ನ ಈಗ ಯಾರೂ ನೆನಪಲ್ಲಿ ಇಟ್ಟುಕೊಂಡಿಲ್ಲ. ಒಮ್ಮೆ ದಿವಂಗತ ಚಿರಂಜೀವಿ ಸರ್ಜಾ ಅವರು ತಮ್ಮ ಆಟಗಾರ ಸಿನಿಮಾದ ಪ್ರಮೋಷನ್ಗಾಗಿ ಹಳ್ಳಿ ಹೈದ ಪ್ಯಾಟೆಗೆ ಬಂದ ರಿಯಾಲಿಟಿ ಶೋಗೆ ಬಂದಿದ್ದಾಗ ಮಾರುತಿ ಡೈಲಾಗ್ ಮೇಲೆ ಡೈಲಾಗ್ ಹೊಡೆದು ಹಾಡುಗಳನ್ನು ಹಾಡಿ ಚಿರಂಜೀವಿ ಸರ್ಜಾ ಅವರನ್ನ ಇಂಪ್ರೆಸ್ ಮಾಡಿದ್ದ. ಈತನ ಜೋಶ್ ನೋಡಿದ್ದ ಚಿರಂಜೀವಿ ಅವರು ಅಚ್ಚರಿಗೆ ಒಳಗಾಗಿದ್ದರು. ಹನುಮಂತ ತನ್ನ ಕೋಗಿಲೆ ಕಂಠದಿಂದ ಪ್ರಸಿದ್ಧಿಯನ್ನು ಪಡೆದಿದ್ದರೆ ಹನುಮಂತನ ಅಣ್ಣ ಡೈಲಾಗ್ ಕಿಂಗ್ ಆಗಿ ಪ್ರಸಿದ್ಧಿ ಪಡೆದಿದ್ದ. ಈತನಲ್ಲೂ ಒಂದು ಒಳ್ಳೆ ಕಲೆ ಇದೆ ಅಂತ ಗುರುತಿಸಿ ಹಳ್ಳಿ ಹೈದ ಪ್ಯಾಟೆಗೆ ಬಂದ ರಿಯಾಲಿಟಿ ಶೋನ ಟೀಮ್ ಚಿಲ್ಲೂರು ಬಂಡಿಯಿಂದ ಈತನನ್ನು ಕರ್ಕೊಂಡು ಬಂದಿತ್ತು. ಈತನ ಡೈಲಾಗ್, ಈತನ ಹಾಡು, ನಗಿಸುವಂತಹ ಕಲೆ ಇವೆಲ್ಲವೂ ಕೂಡ ಹನುಮನಂತೆ ಹೋಲುತ್ತೆ. ಆದರೆ ಈತನಲ್ಲಿ ಒಂದಿಷ್ಟು ಡಿಫ್ರೆಂಟ್ ಆದಂತಹ ಪ್ರತಿಭೆ ಇದೆ. ಅಟ್ರಾಕ್ಟಿವ್ ಡೈಲಾಗ್ಗಳಿಂದ ಪ್ರಸಿದ್ಧಿ ಪಡೆದಿದ್ದ ಈತ ಆದರೆ ಆಗಿನ ಕಾಲದಲ್ಲಿ ಸೋಷಿಯಲ್ ಮೀಡಿಯಾಗಳಾದ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಮುಂತಾದವುಗಳ ಹವಾ ಕಡಿಮೆ ಇದ್ದಿದ್ದರಿಂದ ಅಷ್ಟೇನು ಫೇಮಸ್ ಆಗಕ್ಕೆ ಆಗಲಿಲ್ಲ. ಈಗ ಹನುಮಂತು ಅವರು ಗೆದ್ದಿದ್ದಾರೆ. ಆದರೆ ಹನುಮಂತುವಿನ ಅಣ್ಣ ಈ ಹಿಂದೆನೇ ಒಂದು ರಿಯಾಲಿಟಿ ಶೋ ಮಾಡಿದ್ದಾರೆಂದರೆ ಆಶ್ಚರ್ಯವನ್ನು ಹುಟ್ಟುಹಾಕುತ್ತೆ. ಮೋಸ್ಟ್ಲಿ ಹನುಮಂತು ಅವರು ಕೂಡ ತನ್ನ ಅಣ್ಣನಿಂದಲೇ ಸ್ಫೂರ್ತಿಯನ್ನು ತೆಗೆದುಕೊಂಡು ಇಷ್ಟೆಲ್ಲ ಸಾಧನೆ ಮಾಡಿದ್ದಾರೆ ಅಂದರೆ ತಪ್ಪಾಗಲಾರದು. ಏನೇ ಇರಲಿ, ಪ್ರತಿಭೆ ಇದ್ದ ಪ್ರತಿಯೊಬ್ಬರಿಗೂ ಕೂಡ ಕನ್ನಡದವರು ಕೈಬಿಟ್ಟಿಲ್ಲ. ಹಾಗೆ ಒಂದು ಕಾಲದಲ್ಲಿ ತನ್ನ ಡೈಲಾಗ್ಗಳಿಂದಲೇ ಛಾಪು ಮೂಡಿಸಿದ್ದ ಹನುಮಂತು ಅವರ ಅಣ್ಣನನ್ನ ಕರ್ನಾಟಕದ ಜನತೆ ಗುರುತಿಸುವಂತಾಗಲಿ, ಅವರ ಪ್ರತಿಭೆಗೂ ಬೆಲೆ ಸಿಗಲಿ. ಇದೆಲ್ಲದರ ನಡುವೆ ಕರ್ನಾಟಕದ ಜನತೆಗೆ ಇಂತಹ ಪ್ರತಿಭಾನ್ವಿತ ಇಬ್ಬರು ಮಕ್ಕಳನ್ನು ಕೊಟ್ಟ ಚಿಲ್ಲೂರು ಬಡ್ನಿಯ ಗ್ರಾಮಕ್ಕೆ ಮತ್ತು ಇವರಿಬ್ಬರ ತಾಯಿಗೆ ನಮ್ಮ ನಮನಗಳು. ಹನುಮಂತು ಅವರ ಅಣ್ಣನ ಬಗ್ಗೆ ನಿಮಗೇನು ಅನಿಸಿತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.